We wish you a Merry Christmas. We wish you a Merry Christmas. We wish you a Merry Christmas and a Happy New Year. Good tidings to you wherever you are. Good tidings.
ನಮಸ್ಕಾರ. ಗಂಗಾವತಿಯ ಎಲ್ಲ ನಾಗರಿಕರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಈ ದಿವಸ ನಮ್ಮ ಯೇಸು ಕ್ರಿಸ್ತ ದೇವರು ಹುಟ್ಟಿ ಬಂದಿರತಕ್ಕಂಥ ದಿವಸನ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ಈ ಒಂದು ಸಂತೋಷದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ನಮ್ಮ ಒಂದು ಈ ಇಸಿಐ ಕಲ್ವರಿ ಚರ್ಚ್ ವತಿಯಿಂದ ನಿಮಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ಇದು ಬೆಳಕಿನ ಹಬ್ಬ, ಸಂತೋಷದ ಹಬ್ಬ. ನಾವು ನಾಡಿಗೆಲ್ಲ ಒಂದು ಸಂತೋಷವನ್ನು ಹರಡಿಸುವಂಥದ್ದು. ಇದರ ಮುಖಾಂತರ ನಾವು ಒಂದು ಜಗತ್ತಿಗೆ ಈ ಸಾರುವುದೇನೆಂದರೆ ಶಾಂತಿ ಸಮಾಧಾನ ಎಲ್ಲರಲ್ಲಿ ಇರಲಿ. ಯಾಕಂತಂದರೆ ಎಲ್ಲಿ ನೋಡಿದ್ರಲ್ಲಿಯೂ ಒಂದು ದಂಗೆ, ಒಂದು ನಕ್ಸಲೈಟ್ಸ್ ಆಗಿರ್ಬೋದು, ಟೆರರಿಸ್ಟ್ ಆಗಿರ್ಬೋದು ಅಂತ ಕೆಲಸಗಳು ನಡೀತಾ ಇದ್ದಾವೆ. ದೇವರ ಹೆಸರಿನಲ್ಲಿ ಅವೆಲ್ಲ ಕಡಿಮೆ ಆಗಬೇಕು, ಎಲ್ಲವೂ ನಾಶ ಆಗಬೇಕು. ಯಾಕಂದರೆ ಶಾಂತಿ ಸಮಾಧಾನ, ಒಬ್ರಿಗೊಬ್ಬರು ನಾವು ಅಣ್ಣ ತಮ್ಮರಾಗಿ, ಅಕ್ಕ ತಂಗಿಯರಾಗಿ ಪ್ರೀತಿ ವಿಶ್ವಾಸದಿಂದ ಒಂದು ಪ್ರೀತಿನ ನಾವು ಹಂಚುವಂಥದ್ದು. ಕ್ರಿಸ್ಮಸ್ ಹಬ್ಬ ಅಂದರೆ ಪ್ರೀತಿ ಹಂಚುವಂಥದ್ದು. ಈ ಒಂದು ಕ್ರಿಸ್ಮಸ್ ಹಬ್ಬಕ್ಕೆ ನಾವೆಲ್ಲರೂ ಜಗತ್ತಿನಲ್ಲಿ ಶಾಂತಿ ನೆಲೆಗೊಳ್ಳಲಿ ಮತ್ತು ಎಲ್ಲ ಯುದ್ಧಗಳು ಏನು ನಡೀತಾ ಇದೆ ಅವನ್ನೆಲ್ಲ ಹೋಗಲಿ. ಅಣ್ಣ ತಮ್ಮರಾಗಿ ಯಾವುದೇ ಜಾತಿ ಭೇದವಿರಲಾರ್ದೆ ಒಬ್ರಿಗೊಬ್ಬರು ಅಣ್ಣ ತಮ್ಮರಾಗಿ, ಅಕ್ಕ ತಂಗಿಯರಾಗಿ ಬಾಳೋಣ ಅನ್ನುತ್ತಾ ಪ್ರತಿಯೊಬ್ಬರಿಗೆ ಮತ್ತೊಮ್ಮೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹಾಗೆ ಬರುವಂಥ ಹೊಸ ವರ್ಷ ಸಹ ನಿಮಗೆ ಎಲ್ಲರಿಗೂ ಸುಖ, ಶಾಂತಿ, ಸಮಾಧಾನ ತರಲಿ ಅಂತ ಹೇಳ್ತಾ, ನಾಡಿನಲ್ಲಿ ಮಳೆ ಬೆಳೆ ಪ್ರತಿಯೊಂದು ಸಹ ಸರಿಯಾದ ರೀತಿಯಿಂದ ಬಂದು ಎಲ್ಲರೂ ಸಂತೋಷದಿಂದ ಇರುವ ಹಾಗೆ ಕೃಪೆ ತೋರಿಸ್ಬೇಕಂತ ಆ ಭಗವಂತನಲ್ಲಿ, ಯೇಸು ಕ್ರಿಸ್ತನಲ್ಲಿ ನಾವು ಬೇಡಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನಾವೊಂದು ಈ ಹಾಡು ಮುಖಾಂತರ ನಿಮಗೆ ವಿಶ್ ಮಾಡ್ತೀವಿ.
We wish you a Merry Christmas, Merry Christmas, Merry Christmas. We wish you a Merry Christmas and a Happy New Year, and a Happy New Year, and a Happy New Year. We wish you a Merry Christmas and a Happy New Year.
Merry, Merry Christmas.